ನಮಸ್ಕಾರ ಎಲ್ಲರಿಗೂ, ಚಾನೆಲ್ಗೆ ಸ್ವಾಗತ. ಅವರೆಕಾಯಿಯ ಸೀಸನ್ನು ಮುಗೀತಾ ಬಂತು ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಸುಮಾರು ಜನ ಜಾಸ್ತಿ ಪ್ರಮಾಣದಲ್ಲಿ ತಂದು ಅದನ್ನು ಬಿಡಿಸಿ ಫ್ರೀಸರಲ್ಲಿ ಇಟ್ಕೊಂಡಿರ್ತೀವಿ. ಈ ರೀತಿ ಇದ್ದಾಗ ನೀವು ಇನ್ನೂ ಒಂದೆರಡು ತಿಂಗಳು ಖಂಡಿತ ಮಾಡ್ತಾ ಹೋಗ್ಬೋದು. ಸ್ವಲ್ಪ ಜನಕ್ಕೆ ಅವರೆಕಾಯಿ ಇಷ್ಟ ಆಗೋದಿಲ್ಲ, ಆದರೆ ತುಂಬ ಜನ ಅವರೆಕಾಯಿನ ಇಷ್ಟಪಟ್ಟು ತಿಂತಾರೆ. ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ, ಯಾವ ಕಾಲದಲ್ಲಿ ಯಾವ ಪದಾರ್ಥ ಸಿಗುತ್ತೋ ಅದು ತಿನ್ನೋದು ತುಂಬ ಮುಖ್ಯ ಆಗುತ್ತೆ. ಒಂದು ಆರೋಗ್ಯ ದೃಷ್ಟಿಯಿಂದ, ಇನ್ನೊಂದು ಕಾಲ ಕಾಲಕ್ಕೆ ರುಚಿ ಹಾಗೆ ಸಿಗೋ ಪದಾರ್ಥಗಳು ಚೇಂಜ್ ಆಗ್ತಿದ್ದಾಗ ನಮಗೂ ಕೂಡ ಅಡುಗೆ ಮಾಡೋದು ಕೂಡ ಒಂದು ಹುಮ್ಮಸ್ಸಿರುತ್ತೆ, ಹಾಗೆ ಊಟ ಮಾಡೋದಕ್ಕೂ ಕೂಡ ಒಂದು ಖುಷಿ ಇರುತ್ತೆ. ಸೊ ಈ ಅವರೆಕಾಯಿನ ಬಳಸಿ ಒಂದು ಕೂಟನ್ನ ಮಾಡೋದನ್ನ ರೆಸಿಪಿನ ಇವತ್ತಿನ ದಿವಸ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ತರಕಾರಿಗೆ ಕಾಂಬಿನೇಷನ್ ಆಗಿ ಹೀರೆಕಾಯಿನ ಬಳಸ್ತಾ ಇದ್ದೀನಿ. ಹೀರೆಕಾಯಿ ಸ್ವಲ್ಪ ಸಿಹಿ ರುಚಿ ಇರುವಂತಹ ತರಕಾರಿ. ಕೂಟಿಗೆ ಯಾವಾಗ್ಲೂ ಸ್ವಲ್ಪ ಸಿಹಿ ರುಚಿ ಇರುವಂತಹ ತರಕಾರಿಗಳನ್ನ ಬಳಸೋದು ಒಳ್ಳೇದು. ಯಾಕೆ ಅಂತಂದ್ರೆ ನಾವು ಜಾಸ್ತಿ ಇದಕ್ಕೆ ಯಾವುದೇ ಮಸಾಲೆ ಪದಾರ್ಥಗಳನ್ನ ಬಳಸೋದಿಲ್ಲ, ಅಂದ್ರೆ ಖಾರ ಹೆಚ್ಚು ಹಾಕೋದಿಲ್ಲ, ತುಂಬ ಮೈಲ್ಡ್ ಆಗಿರುತ್ತೆ. ಹಾಗೇನೆ ಮೆಣಸು ಮತ್ತೆ ಕೆಂಪು ಮೆಣಸಿನ್ಕಾಯಿ ಖಾರ ಏನಿರುತ್ತಲ್ಲ ಅಷ್ಟೇನೆ, ತುಂಬ ಮಸಾಲೆಗಳು ಕೂಡ ಏನಿರೋದಿಲ್ಲ. ಹಾಗಾಗಿ ಇದಕ್ಕೆ ಸಿಹಿ ರುಚಿ ಇರುವಂಥ ತರಕಾರಿಗಳನ್ನ ಹಾಕಿದಾಗ ಒಂದು ಒಟ್ಟು ಏನು ರುಚಿ ಇರುತ್ತಲ್ಲ ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದಕ್ಕೊಂದು ಕಾಂಪ್ಲಿಮೆಂಟ್ ಮಾಡ್ತಿರತ್ತೆ ಅಂತ ಹೇಳ್ಬೋದು. ಸೊ ಇದ್ರ ಬದಲಾಗಿ ಅಂದರೆ ಹೀರೆಕಾಯಿ ಬದಲಾಗಿ ನೀವು ಸಿಹಿ ಕುಂಬಳಕಾಯಿ, ಸೀಮೆ ಬದನೆಕಾಯಿ, ಇದು ಸೋರೆಕಾಯಿ ಕೂಡ ಬಳಸ್ಕೋಬಹುದು. ಆದರೆ ಈ ಸಿಹಿ ಕುಂಬಳಕಾಯಿ, ಹೀರೆಕಾಯಿ ಎಲ್ಲ ಇದೆಲ್ಲ ಸಾಮಾನ್ಯವಾಗಿ ಇದನ್ನೇ ಹೆಚ್ಚಾಗಿ ಕೂಟಿಗೆ ಹಾಕೋದು ಅಂತ ಹೇಳ್ಬೋದು. ಈ ರೆಸಿಪಿನ ನೀವು ಕೂಡ ನೋಡ್ಕೊಂಡು ಬನ್ನಿ, ಟ್ರೈ ಮಾಡಿ. ಇದು ತುಂಬಾ ಏನಂತಾರಲ್ಲ, ಈ ಕಾಲದಲ್ಲಿ ಮಾಡಬೇಕಾದಂಥ ಒಂದು ಅಡುಗೆ. ಬನ್ನಿ, ಇನ್ನು ತಡ ಮಾಡೋದು ಬೇಡ, ರೆಸಿಪಿನ ನೋಡ್ತಾ ಹೋಗೋಣ.
ಇಲ್ಲಿ ನಾನು ಅವರೆಕಾಯಿ ಜೊತೆಗೆ ಹೀರೆಕಾಯಿನ ಹಾಕ್ತಾಯಿದ್ದೀನಿ. ಇಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿನ ತೊಳೆದು ಸಿಪ್ಪೆ ತೆಗೆದು ಈ ರೀತಿಯಾಗಿ ದಪ್ಪ ಹೋಳುಗಳಾಗಿ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಹೀರೆಕಾಯಿನ ಕುಕ್ಕರಲ್ಲಿ ಬೇಯಿಸಬೇಕಾದ್ರೆ ಬೇಗ ಕರಗೋಗುತ್ತೆ, ಹಾಗಾಗಿ ಹೋಳುಗಳು ದಪ್ಪ ಇದ್ದರೆ ಚೆನ್ನಾಗಿ ಉಳ್ಕೊಳ್ಳುತ್ತೆ. ಇಲ್ಲಿ ಅವರೆಕಾಳನ್ನು ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಇದು ಕೂಡ ಒಂದು ಸುಮಾರು 350ರಿಂದ 400 ಗ್ರಾಮಷ್ಟಿದೆ. ಇಲ್ಲಿ ನಾನು ಮಾಡ್ತಿರುವಂಥ ಕ್ವಾಂಟಿಟಿ ಸುಮಾರು 4ರಿಂದ 5 ಜನಕ್ಕೆ ಸಾಕಾಗತ್ತೆ, ಇನ್ನೂ ಹೆಚ್ಚಿಗೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಕಾಳು, ಹೀರೆಕಾಯಿ ಮತ್ತು ಅರಿಶಿನ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು 2ರಿಂದ 3 ವಿಸಿಲಲ್ಲೇ ಇದು ಚೆನ್ನಾಗಿ ಬೆಂದು ಹೋಗುತ್ತೆ. ನಿಮಗೆ ಈ ಹೀರೆಕಾಯಿ ಸಪ್ರೇಟಾಗಿ ಬೇಯಿಸ್ಕೋಬೇಕು ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಕೂಡ ಏನೋ ಒಂದು ಪದಾರ್ಥನ ಹುರಿದು ಬೇರೆ ಅಡುಗೆಗೆ ಎತ್ತಿಟ್ಕೊಂಡಿದ್ದೆ, ಹಾಗಾಗಿ ನಿಮಗೆ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಕಾಣಿಸಿರ್ಬೋದು. ಈಗ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ. 1 ಟೇಬಲ್ ಸ್ಪೂನಷ್ಟು ನಾನು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1ರಿಂದ 1.5 ಟೀ ಸ್ಪೂನಷ್ಟು ಜೀರಿಗೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೆಣಸುಕಾಳು.
kootu ಅಂದ ತಕ್ಷಣ ಯಾವಾಗಲೂ ಜೀರಿಗೆ, ಮೆಣಸು ಘಮ ಇರಬೇಕು, ಅದೇನೇ ಇಲ್ಲಿ ಮುಖ್ಯ ಆಗತ್ತೆ. ಸಾಂಬಾರಿಗೂ ಇದಕ್ಕೂ ಅಥವಾ ಹುಳಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ ಇದೆ ಅಂತಲೇ ಹೇಳ್ಬೋದು. ಇದಕ್ಕೆ ಹುರಿದು ಮಾಡ್ಕೊಳ್ಳೋ ಮಸಾಲೆಲ್ಲೇ ವ್ಯತ್ಯಾಸ. ಕೂಟಿಗೆ ಹಾಕೋದು ಉದ್ದಿನಬೇಳೆ ಮತ್ತು ಮೆಣಸು, ಜೀರಿಗೆ ಇದೇ ಮುಖ್ಯ ಆಗುತ್ತೆ. ಈಗ ನಾನು ಮೆಣಸಿನ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮೆಣಸಿನ ಕಾಳುಗಳು ಇದಕ್ಕೆ ಬೇಕಾಗುತ್ತೆ. ಕೂಟಲ್ಲಿ ಇದರದ್ದೇ ಖಾರ, ರುಚಿ ಎಲ್ಲವೂ ಕೂಡ ಅಂತ ಹೇಳ್ಬೋದು. ಹಾಗೆಯೇ ಮೆಣಸಿನ ಕಾಳು ಹೊಟ್ಟೆಗೆ ಕೂಡ ತುಂಬ ಒಳ್ಳೆಯದು. ತುಂಬ ಜನಕ್ಕೆ ಒಂದು ಇದಿದೆ, ಅಂದರೆ ಏನಂದರೆ ಮೆಣಸಿನ ಕಾಳು ಹೊಟ್ಟೆಗೆ ಅಷ್ಟು ಒಳ್ಳೆಯದಲ್ಲ, ಮೆಣಸಿನಕಾಯಿ ಸ್ವಲ್ಪ ಸೇಫು ಅಂತೇಳಿ. ಹಾಗೇನಿಲ್ಲ, ಆಯುರ್ವೇದದಲ್ಲೂ ಕೂಡ ಮೆಣಸಿನಕಾಳಿಗೆ ತುಂಬಾ ಇಂಪಾರ್ಟೆಂಟು, ಅದು ಒಂದು ಇಂಗ್ರೀಡಿಯೆಂಟ್ ಆಗುತ್ತೆ ಔಷಧಿಗಳಲ್ಲಿ ಅಂತ ಹೇಳ್ಬೋದು. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೀನಿ. ತುಂಬ ಹೊತ್ತೇನು ಹುರಿಯೋದು ಬೇಡ, ನಿಮಗೆ ಒಂಚೂರು ಘಮ ಬರುತ್ತೆ ಅಂತ ಗೊತ್ತಾದ ತಕ್ಷಣ ಸಾಕು, ನೀವು ತೆಗೆದಿಟ್ಕೋಬೋದು. ಜಾಸ್ತಿ ಹುರಿದ್ರೆ ಏನಾಗುತ್ತೆ ಅಂದರೆ ಕೆಂಪಗಾಗೋ ಹಾಗೋ ಅಥವಾ ಸ್ವಲ್ಪ ಬಣ್ಣ ಬರಲಿ ಅಂತ ನಾವು ಕಾಯ್ತಾ ಇದ್ದರೆ ಇದರ ರುಚಿಲಿ ವ್ಯತ್ಯಾಸ ಆಗೋಗುತ್ತೆ. ಜೀರಿಗೆ ಇರ್ಬೋದು ಅಥವಾ ಕೊತ್ತಂಬರಿ ಬೀಜ ಇರ್ಬೋದು. ಆಮೇಲೆ ಮಸಾಲೆ ಕಾಯಿ ಜೊತೆಗೆ ಇದನ್ನು ಮಸಾಲೆನ ರುಬ್ಕೊಂಡಾಗ ಅದ್ರ ರುಚಿಲಿ ಸಾಕಷ್ಟು ವ್ಯತ್ಯಾಸ ಬರುತ್ತೆ. ಹಾಗಾಗಿ ಸ್ವಲ್ಪ ಘಮ ಬರೋಕ್ಕೆ ಶುರುವಾಗ್ತಿದೆ ಅಂದ ತಕ್ಷಣ ನೀವು ಎತ್ತಿಟ್ಕೋಬಹುದು. ಇಲ್ಲಿ ಕೆಂಪು ಮೆಣಸಿನ್ಕಾಯಿ ಕೂಡ ನಾನು ಬಳಸ್ತೀನಿ, ಅಂದರೆ ಒಣಮೆಣಸಿನ್ಕಾಯಿ ಏನು ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತೀನಿ. ಮೆಣಸಿನ ಕಾಳಿನ ಖಾರ ಮತ್ತು ಅದ್ರ ಘಮ ಏನಿರುತ್ತಲ್ಲ ಅದೇ ಇಲ್ಲಿ ತುಂಬ ಮುಖ್ಯ ಆಗುತ್ತೆ. ಈಗ ಮಸಾಲೆ ಪದಾರ್ಥಗಳೆಲ್ಲ ಹುರಿದಿದ್ದಾಯಿತು, ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ಒಣಮೆಣಸಿನ್ಕಾಯಿನ ಹುರ್ಕೋಬೇಕು. ಇಲ್ಲಿ ನಾನು 4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ತುಂಬ ಖಾರ ತಿಂತೀರಾ ಅಂದರೆ ಗುಂಟೂರು ಮೆಣಸಿನ್ಕಾಯಿ ಕೂಡ ಒಂದೆರಡು ಸೇರಿಸ್ಕೋಬೋದು, 2 4 ಎಷ್ಟು ನಿಮ್ಮ ಮನೆಯಲ್ಲಿ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ಆದರೆ ಇಲ್ಲಿ ಕೂಟಲ್ಲಿ ಯಾವಾಗಲೂ ಜೀರಿಗೆ ಮತ್ತು ಮೆಣಸಿನ ಘಮನೇ ಜಾಸ್ತಿ ಇರಬೇಕು. ಹಾಗಾಗಿ ಮೆಣಸಿನ ಕಾಳು ಕೂಡ ಇಲ್ಲಿ ಜಾಸ್ತಿ ಹಾಕಿದ್ದು. ಇದ್ರ ಮೆಣಸಿನ್ಕಾಯಿ ಖಾರ ಅಥವಾ ಇದ್ರದ್ದು ಒಂದು ಏನಿದೆಯಲ್ಲ ಇದು ಸ್ವಲ್ಪನೇ ಕಡಿಮೆ ಇರಬೇಕು. ಇದೇನೇ ಒಂದು ರೀತಿ ವ್ಯತ್ಯಾಸ ತರೋದು ಅಂತ ಹೇಳ್ಬೋದು. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟು ಖಾರ ನಮ್ಮ ಮನೇಲಿ ನಮಗೆ ಸಾಕಾಗತ್ತೆ, ಹಾಗಾಗಿ 4 ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಬಣ್ಣ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಲ್ಲೂ ಖಾರದ ಅಂಶ ಇದ್ದೇ, ಖಾರದ ರುಚಿ ಅದು ಬಂದೇ ಬರುತ್ತೆ, ಇಲ್ಲ ಅಂತೇನಿಲ್ಲ. ಬಟ್ ಕೆಲವ್ರಿಗೆ ಸ್ವಲ್ಪ ಜಾಸ್ತಿನೇ ತಿನ್ನೋದಿರುತ್ತಲ್ವ ಅಭ್ಯಾಸ ಖಾರ ಅಂಥವ್ರು ಆ ರೀತಿ ಮಾಡ್ಕೋಬೋದು. ಗುಂಟೂರೋ ಅಥವಾ ಇನ್ಯಾವ್ದು ಹಾಕೋತಿರೋ ಅದು. ಇಲ್ಲಿ ತರಕಾರಿ ಮತ್ತು ಕಾಳು ಬೆಂದು ರೆಡಿಯಾಗಿದೆ. ಕುಕ್ಕರು ನಾನು 2 ವಿಸಲ್ ಕೂಗ್ಸಿದ್ದೆ. ಇವಾಗ ನಾನು ಕೂಲ್ ಆದಮೇಲೆ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 2 ಸೌಟಷ್ಟು ಕಾಳನ್ನು ತಗೋತಾ ಇದ್ದೀನಿ. ಯಾಕೆ ಅಂತಂದರೆ ಇದು ಮಸಾಲೆ ಎಲ್ಲ ಏನು ರುಬ್ಕೊಡ್ತೀವಲ್ಲ ಅದ್ರ ಜೊತೆಗೆ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ಳೋಕ್ಕೆ ಒಂದು kootu ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಇನ್ನೊಂದೇನು ಅಂದರೆ ಅವರೆಕಾಳಿನ ಘಮ ರುಚಿ ಎಲ್ಲ ಇನ್ನೂ ಕೂಡ ತಿರುವು ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಕೂಟನ್ನು ಹಿದ್ಕಿದ ಅವರೆ ಬೇಳಲ್ಲಿ ಕೂಡ ಮಾಡ್ಬೋದು, ಕಾಳಲ್ಲೇ ಮಾಡಬೇಕು ಅಂತೇನಿಲ್ಲ. ನನಗೆ ಮತ್ತು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕಾಳೇ ಇಷ್ಟ ಆಗೋದ್ರಿಂದ ನಾನು ಇಲ್ಲಿ ಕಾಳನ್ನು ಹಾಕಿದ್ದೀನಿ. ಆಮೇಲೆ ಸಿಪ್ಪೆ ಜೊತೆಗೆ ತಿನ್ನೋದು ಒಳ್ಳೆಯದು ಅಂತ ಹೇಳಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಅವರೇ ಬೇಳೆ ಹಿದ್ಕಿದ ಅವರೆ ಬೇಳೆಯಲ್ಲಿ ಮಾಡ್ತೀರಾ ಅಂತಂದರೆ ಅದಲ್ಲೂ ಅಷ್ಟೇ ಸ್ವಲ್ಪ ಬೇಯಿಸಿದಂತಹ ಬೇಳೆನ ತೆಗೆದಿಟ್ಕೋಬೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು ಬೇಳೆಲಿ ಮಾಡಿದ್ರೆ ಓಪನ್ ಆಗಿ ಬೇಯಿಸ್ಕೋಬೋದು, ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ. ಯಾಕಂದರೆ ಬೇಗ ಬೆಂದು ಹೋಗ್ಬಿಡತ್ತಲ್ವ. ಈಗ ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ಹಾಗೆಯೇ ಹಸಿ ತೆಂಗಿನ ತುರಿ. ಇದಕ್ಕೆ ನಾನು ಆ ಕಾಳೆಲ್ಲ ಏನು ತೆಗೆದಿಟ್ಕೊಂಡನಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತೀನಿ. ಹಾಗೆಯೇ ಫಸ್ಟ್ ಇದೆರಡನ್ನೂ ರುಬ್ಕೊಂಬಿಡೋಣ, ಯಾಕೆಂದರೆ ಸಿಪ್ಪೆ ಎಲ್ಲ ಇರುತ್ತಲ್ವ ಕಾಳಲ್ಲಿ, ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸರ್ನ ಜಾಸ್ತಿನೇ ಓಡಿಸ್ಬೇಕು ಅಂಥೇಳಿ. ಇದು ಒಂದು ಪೇಸ್ಟ್ ಆದಮೇಲೆ ನಾವು ಹುರಿದಿಟ್ಕೊಂಡಂತಹ ಮಸಾಲೆ ಏನಿದೆಯಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಮಸಾಲೆನ ರೆಡಿ ಮಾಡ್ಕೋಬೋದು. ಈ ರೀತಿಯಾಗಿ ಮಸಾಲೆ ರೆಡಿಯಾಗುತ್ತೆ. ಸ್ವಲ್ಪ ತರಿ ತರಿನೇ ಬರುತ್ತೆ, ಯಾಕೆಂದರೆ ಆ ಕಾಳಲ್ಲಿರುವಂತಹ ಸಿಪ್ಪೆ ಇರ್ಬೋದು ಅಥವಾ ಮಸಾಲೆ ಸ್ವಲ್ಪ ತರಿ ತರಿಯಾಗಿದ್ದರೂ ಕೂಡ ಚೆನ್ನಾಗಿರುತ್ತೆ. ತುಂಬ ಏನು ನುಣ್ಣಗೆ ರುಬ್ಕೋಬೇಕು ಅಂತ ಏನಿಲ್ಲ. ಈಗ ರುಬ್ಬಿಟ್ಟಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈಗ ಇದಕ್ಕೆಲ್ಲ ಹಾಕಾಯಿತು. ಇದಿವಾಗ ಚೆನ್ನಾಗಿ ಕುದಿಬೇಕು, ಯಾಕೆಂದರೆ ಹಸಿ ಕಾಯಿ ಆಮೇಲೆ ಹುರ್ಕೊಂಡಿರೋ ಮಸಾಲೆ ಅದೆಲ್ಲ ಏನಿದೆಯಲ್ಲ ಅದೆಲ್ಲದೂ ಕೂಡ ಚೆನ್ನಾಗಿ ಕುದ್ದಾಗ ಆಮೇಲೆ ಹಾಗೆ ಅದರ ಒಂದು ರುಚಿ ಮತ್ತು ಘಮನ ಕಾಳು ಮತ್ತು ತರಕಾರಿ ಜೊತೆಗೆ ಬಿಟ್ಕೊಂಡಾಗ kootu ತಯಾರಾಗತ್ತೆ. ಇದು ಕುದಿಯೋದಕ್ಕೆ ಸಮಯ ತಗೊಳುತ್ತೆ, ಒಂದು 5ರಿಂದ 8 ನಿಮಿಷ ಚೆನ್ನಾಗಿ ಕುದೀತಾ ಇರುತ್ತೆ. ಇದು ಕುದಿಯೋ ಅಷ್ಟರಲ್ಲಿ ಒಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಗ್ಗರಣೆಗೆ ಬೇಕಾದರೆ ನೀವು ತುಪ್ಪನೂ ಬಳಸ್ಬೋದು, ಎಣ್ಣೆನೂ ಬಳಸ್ಬೋದು, ಯಾವ್ದಾದ್ರು ಬಳಸ್ಬೋದು. ತುಪ್ಪ ಹಾಕಿದ್ರೆ ಅದರದ್ದೇ ಒಂದು ಘಮ ಇರುತ್ತೆ, ಎಣ್ಣೆ ಹಾಕಿದ್ರೆ ಅದರದ್ದೇ ಒಂದು ಘಮ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಒಗ್ಗರಣೆಗೆ ಈ ಒಗ್ಗರಣೆ ವಿಶೇಷ, ಕೂಟಿನ ಒಗ್ಗರಣೆ ಯಾವತ್ತೂ ವಿಶೇಷ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಬರೀ ಸಾಸಿವೆ ಇಂಗು ಅಷ್ಟೇ ಹಾಕೋದಿಲ್ಲ, ಕಡಲೆಬೇಳೆನ ಕೂಡ ಹಾಕ್ತೀವಿ. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ kootu ಕುದೀತಿದೆ ಅಲ್ವಾ, ಇದಕ್ಕೆ ಒಂದು ಪೂರ್ತಿ ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಕೂಟಿಗೆ ಹುಣಸೆ ಹಣ್ಣನ್ನು ಹಾಕೋದಿಲ್ಲ, ಯಾವಾಗಲೂ ನಿಂಬೆಹಣ್ಣೆ ಹಾಕೋದು. ಈ ಹಂತದಲ್ಲಿ ನೀವು ನಿಂಬೆಹಣ್ಣಿನ ರಸ ಹಿಂಡೋದ್ರ ಬದಲಾಗಿ ನೀವು ಊಟಕ್ಕೆ ಕಲಿಸ್ಕೋಬೇಕಾದ್ರೆ ಕೂಡ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಕಲಿಸ್ಕೋಬೋದು, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಆದರೆ ನಾನಿಲ್ಲಿ ಕುದೀತಿರ್ಬೇಕಾದ್ರೆ ಹಾಕ್ಬಿಟ್ಟಿದ್ದೀನಿ. ಹಾಕಿದ ಮೇಲೆ ಒಂದೋ ಎರಡೋ ಕುದಿ ಬರೋ ಹೊತ್ತಿಗೆ ಆರಿಸ್ಬಿಡ್ತೀನಿ ನಾನು. ಒಗ್ಗರಣೆಗೆ ತುಪ್ಪ ಹಾಕ್ಕೊಂಡಿದ್ನಲ್ಲ ಅದು ಕರಗಿದೆ. ಅದಕ್ಕೆ ಕಡಲೆಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಇಂಗು ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಕೆಂಪಗಾಗಬೇಕು, ಆಮೇಲೆ ನೀವು ಒಗ್ಗರಣೆನ ಹಾಕೋಬೋದು. ಇವಾಗ ಒಗ್ಗರಣೆ ಹಾಕಾಗಿದೆ, kootu ಕೂಡ ಚೆನ್ನಾಗಿ ಕುದ್ದು ತಯಾರಾಗಿದೆ. ಘಮ ಘಮ ಅಂತ ಇದ್ರ ಸುವಾಸನೆ ಬೀರ್ತಾ ಇದೆ. ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ, ಹಪ್ಪಳ, ಸಂಡಿಗೆ ಎಲ್ಲದನ್ನು ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡೋದೇನೆ ಈಗ ಬಾಕಿ ಇರೋದು. ಬಾಳೆ ಎಲೆ ಮೇಲೆ ಬಿಸಿ ಬಿಸಿಯಾಗಿ ಅನ್ನ ಹಾಕ್ಕೊಂಡು ಅದಕ್ಕೆ ಕೂಟನ್ನು ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಬಾಳೆ ಎಲೆ ಮೇಲೆ ನೀವು ಬಿಸಿ ಅನ್ನನ ಹಾಕ್ಕೊಂಡು ಏನೇ ಪದಾರ್ಥನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೂ ಕೂಡ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನೋಡೋಕ್ಕೂ ಕೂಡ ಸುಂದರವಾಗಿರುತ್ತೆ, ರುಚಿ ಅಂತೂ ದುಪ್ಪಟ್ಟಾಗತ್ತೆ ಅಂತ ಹೇಳ್ಬೋದು. kootu ಎಷ್ಟು ಚೆನ್ನಾಗಿ ತಯಾರಾಗಿದೆ. ನಾನು ಇಲ್ಲಿ ಅವರೆಕಾಳನ್ನ ತಿರುವು ಹಾಕಿದ್ನಲ್ಲ, ಹಾಗಾಗಿ ಎಷ್ಟು ಗಟ್ಟಿಯಾಗಿ ಹದವಾಗಿ ಬಂದಿದೆ. ಜೊತೆಗೆ ಒಂದು ಹಪ್ಪಳ. ನನಗಂತೂ ವಾಯ್ಸ್ ಓವರ್ ಮಾಡ್ತಾ ಕೂಡ ಬಾಯಲ್ಲಿ ನೀರು ಉರಿಸ್ತಾ ಇದೆ. ನಿಮಗೇನು ಅನಿಸ್ತಾ ಇದೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಹೆಲ್ದಿಯಾಗಿರುವಂಥದ್ದು, ನ್ಯೂಟ್ರಿಷಿಯಸ್ ಆಗಿರುವಂಥದ್ದು, ಹಾಗೆ ಅವರೆಕಾಳಿನ ಕಾಲದಲ್ಲಿ ಮಾಡಲೇಬೇಕಾದಂತಹ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಳು ಸ್ವಲ್ಪ ಬೇಳೆ ಕಾಳು ಯಾವುದ್ರಲ್ಲಿ ಬೇಕಾದರೂ ನೀವು ಮಾಡಿ ನೋಡ್ಬೋದು, ರುಚಿ ಅದ್ಭುತವಾಗಿ ಬರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ.
ನೋಡಿದ್ರ ರೆಸಿಪಿನ ಇಷ್ಟ ಆಯ್ತಾ? ಖಂಡಿತ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ಮೇಲೆ ಬಂದು ಕಾಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನು ಮರಿಬೇಡಿ ಹೇಗಿತ್ತು ಅಂತ ಹೇಳಿ. ಹಾಗೇನೆ ಇದು ಬಿಸಿ ಅನ್ನ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ನು. ತುಪ್ಪ ಹಾಕೊಂಡು ಕಲ್ಸ್ಕೊಂಡು ಜೊತೆಗೆ ಹಪ್ಪಳ ಸಂಡಿಗೆ ಎಲ್ಲ ನೆಂಚ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಮುದ್ದೆ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೇನೆ ಚಪಾತಿ ಜೊತೆ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಸುಂದರವಾದ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.